ನಮಸ್ತೆ ಆತ್ಮೀಯರೇ, ನಾವು ಇವತ್ತು ನಿಮ್ಮ ಮುಂದೆ ಒಂದು ವಿಶೇಷ ವ್ಯಕ್ತಿಯನ್ನು ಭೇಟಿ ಮಾಡಿಸಿ ಅವರ ಅನುಭವಗಳನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಮಲ್ಲಾಡ್ ಹಳ್ಳಿ ರಾಘವೇಂದ್ರ ಸ್ವಾಮೀಜಿ ಅವರ ಹತ್ರ ಯೋಗ, ಪ್ರಕೃತಿ ಚಿಕಿತ್ಸೆ, ಆಯುರ್ವೇದ ಇದ್ರ ಬಗ್ಗೆ ನಾನು ಕಲಿಯುವಂಥ ಸಮಯದಲ್ಲಿ ಇದ್ದಂಥ ಅನೇಕ ಸೀನಿಯರ್ಸ್ಗಳು, ಹಳೆಯ ಗುರುಗಳ ಅನ್ಯಾಯಿಗಳುಗಳಲ್ಲಿ ಒಬ್ಬರನ್ನು ನಿಮ್ಮ ಮುಂದೆ ಇವತ್ತು ನಾನು ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ಅವರ ಜೊತೆಯಲ್ಲಿದ್ದಂಥ ಸಮಯ ಮತ್ತು ಸ್ವಾಮೀಜಿಗಳ ಮೇಲೆ ನಮಗಿದ್ದಂಥ ಒಂದು ಪ್ರೀತಿ ಹಾಗೂ ಅವರ ಒಡನಾಡಿ ಹೇಗೆ ಇತ್ತು ಅನ್ನೋದನ್ನು ಇವಾಗ ನಿಮ್ಮ ಮುಂದೆ ಶ್ರೀ ರಾಮಚಂದ್ರ ಅಂತ ಇವರು ಅಲ್ಲೇ ಶಿಕ್ಷಣವನ್ನು ಮುಗಿಸಿ ಹೆಚ್ಚಿನ ಶಿಕ್ಷಣವನ್ನು ಹೊರಭಾಗದಲ್ಲಿ ಮಾಡಿ, ಆಮೇಲೆ ಅಲ್ಲೇ ಉದ್ಯೋಗವನ್ನು ಅರಸಿ ಅಲ್ಲೇ ಮುಖ್ಯ ಶಿಕ್ಷಕರಾಗಿ, ಆಮೇಲೆ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ಗುರುಗಳನ್ನ ಭಾಳ ಸಮೀಪದಿಂದ ಅವರು ಗಮನಿಸಿದವರು. ಅವ್ರನ್ನ ನಾನಿವತ್ತು, ಅವರು ತುಂಬ ಸಮಯದಿಂದ ನಮ್ಮ ಫೋನ್ ಸಂಪರ್ಕದಲ್ಲಿದ್ದರು, ಅವ್ರನ್ನ ಭೇಟಿ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಅವ್ರನ್ನ ನಾನು ಭೇಟಿ ಮಾಡ್ತಾರೆ, ನನಗೆ ಭಾಳ ಖುಷಿ ಆಗ್ತಾಯಿದೆ. ಅವರ ಒಡನಾಡಿ, ಆಮೇಲೆ ಅವರ ಅನುಭವಗಳನ್ನ, ಅವರ ವಿಚಾರಗಳನ್ನು ನಾವು ಕೂಲಂಕುಷವಾಗಿ ಒಂದು 5-10 ನಿಮಿಷ ಚರ್ಚೆ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಅವ್ರನ್ನ ನಾವು ಇವತ್ತು ಭೇಟಿ ಮಾಡ್ತಾ ಇರೋದು ಇವತ್ತು ನಮ್ಮದೊಂದು ಭಾಗ್ಯ ಅಂತಲೇ ತಿಳ್ಕೊಳ್ಬೇಕು. ತುಂಬ ಹಳೆಯ ಸ್ನೇಹಿತರನ್ನ ಭೇಟಿ ಮಾಡ್ತಾಯಿದ್ದೀನಿ. ನಮಸ್ತೆ. ಅದು ಅದೇ ಅದರಲ್ಲಿ ನಾನು ನಮ್ಮ ಡಾಕ್ಟರ್ ದೊಡ್ಡೇಗೌಡ ಅಂತ ಒಬ್ಬರಿದ್ದಾರೆ, ಅವರು ಶಿಕ್ಷಣ ಇಲಾಖೆಯಲ್ಲಿ ಈಗ BO ಆಗಿದ್ದಾರೆ.
ಹ್ಮ್
BO ಆಗಿನೂ ಅವರು ತುಂಬ ಕಡೆ ರಿಸೋರ್ಸ್ ಪರ್ಸನ್ ಆಗಿ ತುಂಬ ಕಡೆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಬುಕ್ಗಳಲ್ಲಿ ಏನೇನು ಬದಲಾವಣೆ ತರ್ಬೋದು ಅಂತ ಅಂದಾಗ ಯೋಗಕ್ಕೊಬ್ರು ಮತ್ತು ಇನ್ನೊಂದಕ್ಕೊಂದು ಅಂತೆಲ್ಲ ಸೆಲೆಕ್ಟ್ ಮಾಡಿದಾಗ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಯೋಗಕ್ಕೆ ಅಂತಂದಾಗ ದಯಮಾಡಿ ನೋಡಿ ಇದನ್ನು ಹಾಕಕ್ಕೆ ಹೇಳಿ ಅವ್ರಿಗೆ, ಇದನ್ನು ಸೇರಿಸಿ ಅಂತ. ಕೊನೆಗೆ ಅವ್ರು 4-5 ದಿನ ಕಳೆದ ಮೇಲೆ ಹೇಳಿದ್ರು, ನೋಡಿ ಯಾರೋ ಒಬ್ಬರನ್ನ ಹಾಕಿದ್ರು, ಅವನು ಯಾವ ಮನುಷ್ಯ ಯಾರು ಬಂದ ಹೋದಂತ ಏನು ಗೊತ್ತಿಲ್ಲ. ಕೊನೆಯ ದಿನ ಒಂದು 4-5 ಸ್ಕ್ರಿಪ್ಟ್ ಒಂದು ಪೇಜ್ ಕೊಟ್ಬಿಟ್ಟು ಹೋದ, ಅದರಲ್ಲಿ ಏನಿದೆ ಏನಿಲ್ಲ, ಇಂಥವ್ರನ್ನೆಲ್ಲ ಅಲ್ಲಿ ತಗೊಂಡೋಗಿ ಆಯ್ಕೆ ಮಾಡಿಬಿಟ್ರೆ ಅವ್ರು ಹೆಂಗೆ ಇದು ಮಾಡೋಕ್ಕಾಗ್ತದೆ?
ಹ್ಮ್ ಹೌದೌದು.
ಅದೇ ಈಗಲೂ ಅಷ್ಟೇ ನಿಮಗೆ ಇನ್ನೂ ಈಗ ಇಂಡಿಯಾದಲ್ಲಿ ನೋಡಿ, ಆಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ಯಾವುದು ಪ್ರಚಾರ ಮಾಧ್ಯಮ ಇಲ್ಲ, ಏನಿಲ್ಲ, ಚಂದನ ಟಿವಿಯಲ್ಲಿ ಮೊದಲು ಬಂದದ್ದು ಸ್ವಾಮಿಗಳ ಸಂದರ್ಶನ.
ಒಂದು ಇದಿಲ್ಲ ಒಂದು. ಆಯ್ತು.
ಅದೊಂದು ಬಿಟ್ರೆ ನಾವೇನಾದ್ರೂ ಅವರೊಟ್ಟಿಗೆ ಪ್ರವಾಸ ಹೋದಾಗ ಚಂದನದಲ್ಲಿ ಬಂದಿತ್ತಲ್ಲ ಅವರಲ್ವಾ ಅನ್ನೋರು ಅಷ್ಟು ಬಿಟ್ರೆ, ಅದಕ್ಕಿಂತ ಮುಂಚೆ ಆರತಿ, HN ಆರತಿ ಅಂತ ಹೇಳಿದ್ರು, ಅವರಿಂದ ಅವ್ರು ಸಂದರ್ಶನ ಮಾಡಿದ್ರು ಅದನ್ನ.
ಹೌದು. ಹ್ಮ್ ಹ್ಮ್ ಹ್ಮ್. ಅಷ್ಟೇ. ಹೌದೌದು. ಹ್ಮ್ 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 ಹ್ಮ್
ಅದು ಬಿಟ್ರೆ ಮತ್ತೆ ಯಾರೂ ಮಾಡಿಲ್ಲ ಆ ನಂತರದಲ್ಲಿ. ಆನಂತರ ಅವ್ರದ್ದು ಜೀವನ ಚರಿತ್ರೆಗೆ ಸಂಬಂಧಪಟ್ಟಾಗೆ ಕೆಲವು ಕ್ಯಾಸೆಟ್ಗಳು ಮಾಡಿದರು.
ಹ್ಮ್ ಹ್ಮ್
ಬಟ್ ಅವರೇ ತೀರ್ಕೊಂಡು ಹೋಗ್ಬಿಟ್ರು, ತುಮಕೂರವರು ಗೌತಮ್ ಅಂತ ಹೇಳ್ಬಿಟ್ಟು ಮಾಡಿದರು.
ಹ್ಮ್ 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 ಹ್ಮ್
ಆನಂತರ ಒಂದು 16 mm ಅಲ್ಲಿ ಒಂದು ಡಾಕ್ಯುಮೆಂಟ್ರಿನೂ ಕೂಡ ಮಾಡಿದರು.
ಹ್ಮ್ ಹ್ಮ್
ಬಟ್ ಆ ಡಾಕ್ಯುಮೆಂಟ್ರಿ ಹೊರಗೆ ಬರಲಿಲ್ಲ.
ಹ್ಮ್ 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 ಹ್ಮ್.
ನೋಡ್ರಿ, ಅವ್ರದ್ದು ಇದು ಅಂತ ಹೆಂಗೆ ಹೇಳ್ಬೇಕು ಅಂತ. ಏನು ನಾವು ಒಂದಿಷ್ಟು ಅವು ಇವು ಹಳೆಯ ಕಾಲದ ಫೋಟೋಗಳು, ಆಮೇಲೆ DVDಗಳು ಇವನ್ನೆಲ್ಲ ಒಂದಿಷ್ಟು ಕಲೆಕ್ಟ್ ಮಾಡಿ ಅದನ್ನೆಲ್ಲ ಒಂದು ಕನ್ಸಾಲಿಡೇಟ್ ಮಾಡಿದ್ವಿ.
ಹೌದೌದು. ಹ್ಮ್ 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 ಹ್ಮ್
ಅದು ಯಾರೋ ಒಬ್ಬರು ಸ್ವಾಮಿಗಳ ಬಗ್ಗೆ ಡಾಕ್ಟ್ರೇಟ್ ಮಾಡ್ತೀನಿ ಅಂತೇಳಿ ಇಸ್ಕೊಂಡು ಹೋದ್ರು.
ಹ್ಮ್.
ಅದನ್ನು ವಾಪಸ್ ಕೊಡಲೇ ಇಲ್ಲ.
ಕೊಡ್ಲಿಲ್ಲ ಕೊಡ್ಲಿಲ್ಲ.
ಮೇಲಾಗ ಅದು ಅವರು ತೀರ್ಕೊಂಡು ಹೋದ್ರು.
ಹ್ಮ್ ಹ್ಮ್ ಹ್ಮ್
ಒಂದಿಷ್ಟು ನಮ್ಮಲ್ಲಿ ಶಿವರಾತ್ರಿ ಮತ್ತು ಗಜಾನನ ಫಂಕ್ಷನ್ಗಳು ನಡೆಯವಲ್ಲ, ಆ ಸಂದರ್ಭದಲ್ಲಿ ಆ ಸ್ವಾಮಿಗಳದು ವ್ಯಾಯಾಮ ಪ್ರದರ್ಶನ, ಮಕ್ಕಳದ ವ್ಯಾಯಾಮ ಪ್ರದರ್ಶನ, ಆನಂತರ ಕಾಟಿ, ಲಾಟಿ, ಡಂಬಲ್ಸು, ಲೇಜಿಮ್ಮು ಇವೆಲ್ಲವೂ ಕೂಡ ಸ್ವಾಮಿಗಳು ಹೆಂಗೆ ಕಲಿಸಿದ್ರು ಅದೆಲ್ಲವೂ ಮಕ್ಕಳಿಂದಲೂ ಪ್ರದರ್ಶನ ಮಾಡೋರು, ಸ್ವಾಮಿಗಳು ಪ್ರದರ್ಶನ ಮಾಡೋರು, ಅವೆಲ್ಲವೂ ಇದ್ದು ಡಾಕ್ಯುಮೆಂಟು.
ಹ್ಮ್ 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 ಹ್ಮ್. ಹೌದು ಹೌದೌದು. ಅದೇ ಅವ್ರ ವಿಶೇಷತೆ. ಹೌದು ಹೌದೌದು.
ಅಂದರೆ ಅವ್ರು ಬಹುಮುಖ ಪ್ರತಿಭೆ ಬಿಡ್ರಿ. ಅವ್ರನ್ನ ಯಾವ ಕಡೆಯಿಂದ ವರ್ಣಿಸ್ಬೇಕು ಅನ್ನೋದು ನಮಗೆ ಗೊತ್ತಾಗಲ್ಲ.
ಹ್ಮ್ ಹ್ಮ್. ಇಂಥದ್ಗೆ ಅಂತ ಫಿಕ್ಸ್ ಮಾಡಂಗಿಲ್ಲ ನಾವು.
ಫಿಕ್ಸ್ ಇಲ್ಲ, ಇವರೊಬ್ಬ ನಾಟಕಕಾರ ಅಂತ ಅಷ್ಟಕ್ಕೆ ನಿಲ್ಸಕ್ ಬರಲ್ಲ ನಾವು.
ಅದೇ ಹೌದಾ? ಇಲ್ಲ ಅನ್ನಂಗಿಲ್ಲ. ಹೌದು. ಇಲ್ಲ, ಹೌದೌದು ಹೌದು.
ಇವರೊಬ್ಬ ಯೋಗಾಚಾರ್ಯ ಅಷ್ಟಕ್ಕೆ ನಿಲ್ಸಕ್ ಬರಲ್ಲ.
ಇಲ್ಲ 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 ಇಲ್ಲ.
ಇವರೊಬ್ರು ಧನ್ವಂತ್ರಿ ಅಷ್ಟಕ್ಕೆ, ಇವರೊಬ್ರು ಶಿಕ್ಷಣ ತಜ್ಞ ಬರಲ್ಲ.
ಹಾ, ಸರ್ವಧರ್ಮ. ಇಲ್ಲ, ಅದು ಇಲ್ಲ. ಇವತ್ತು ಇದು ದಾಸೋಹ ಅಂತ ಹೇಳಂಗಿಲ್ಲ, ಅಥವಾ ಭಿಕ್ಷುಕ ಬರೀ ಅಂತ ಇಲ್ಲ.
ಯಾವುದು ಅಂತ ಅವ್ರನ್ನ ದಾಸೋಹಿ, ಶಿಕ್ಷಣ ಭಿಕ್ಷೆ ತಿರುಕ ಅಂತ ಹೇಳಂಗಿಲ್ಲ, ಅದು ರಾಜ ತಿರುಕ.
ಹೌದೌದು. ಅದು ಹ್ಮ್
ಯಾವುದಕ್ಕೆ ಅಂತ ಅವ್ರನ್ನ ನಾವು ಇಂಥದೇ ವ್ಯಕ್ತಿತ್ವ ಅಂತ ನಾವು ಹೇಳಕ್ ಆಗೋದೇ ಇಲ್ಲ.
ಹ್ಮ್. ಹೌದು ಹೌದು
ಸಮಾಜ ಸುಧಾರಕ, ನಿಮಗೆ ಗೊತ್ತಿರೋ ಹಾಗೆ ಮಲ್ಲಾಡಿಹಳ್ಳಿ ಬಹಳ ಅಜ್ಞಾನದಿಂದ ಕೂಡಿರ್ತಕ್ಕಂಥ ಊರು.
ಹೌದೌದು.
ಆವಾಗೆಲ್ಲ ರೋಗ ರುಜಿನಗಳು ಜಾಸ್ತಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಆ ಊರಲ್ಲಿ ಅವರೇ ಬೆಳಗಿನ ಜಾವ ಎದ್ದುಬಿಟ್ಟು ಪ್ರತಿ ಮನೆಯಲ್ಲಿ ಸಹ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ ಜನಗಳಲ್ಲಿ ಸ್ವಚ್ಛತೆ ಅಭಿಯಾನವನ್ನು ಅವ್ರು ಮಾಡಿದರು ಆ ಕಾಲಕ್ಕೇನೆ.
ಹ್ಮ್. ಅದೇ ಯಾವುದೋ ಒಂದು ಜನ್ಮದ ಒಂದು ಋಣ ಅಲ್ಲಿಗೆ ಬರಬೇಕು ಅಂತ ಎಂತೆಂಥೋ ಜಾಗ ಎಂತೆಂತ.
ಹೌದೌದು, ಬೇರೆ ಬೇರೆ ಊರುಗಳಿಗೆಲ್ಲ ಅವ್ರು ಇದ್ದಾರೆ. 40 ದಿನ 48 ದಿನ ಒಂದೊಂದು ಕ್ಲಾಸಸ್ ಮಾಡಿದ್ದಾರೆ, ಆದ್ರೆ ಎಲ್ಲೂ ನೆಲೆ ನಿಂತಿಲ್ಲ.
ಹೌದು, ಮಾಡಿದ್ದಾರೆ. ಹೌದು. ನಿಲ್ತೀರಾ ನಿಲ್ಲೋ.
ಇವರು ಇಲ್ಲಿ ಮುಗಿಸಿ ಮತ್ತೆ ಬೇರೆ ಊರಿಗೆ ಹೋದಾಗ ನಮ್ಮೂರು ಜನ ಹೋಗಿ ಮತ್ತೆ ಕರ್ಕೊಂಬಂದಾರ ಅವ್ರನ್ನ, ಹೆಗಲ ಹೊತ್ಕೊಂಬಂದಾರ ಚಪ್ ಅವ್ರನ್ನ.
ಹೌದು. ಹ್ಮ್ ಹ್ಮ್.
ಇಲ್ಲಿ ಬಂದು ಅದು ಈ ರೀತಿ ಬೆಳವಣಿಗೆ ಆಯ್ತು.
ನೋಡಿ, ಎಲ್ಲೋ ಒಂದು ಪ್ರಚಾರಕ್ಕೆ ಒಂದು ಇದಕ್ಕೆ ಅದು ಎಲ್ಲೋ ಒಂದು ದೊಡ್ಡ ವೇದಿಕೆಯಲ್ಲಿ ಕುತ್ಕೊಳ್ಳೋದು, ಕುತ್ಕೊಂಡು ಇದು ಮಾಡೋದು.
ಅಂದ್ರೆ ಒಂದ್ಸರಿ ನೀವು ಅಬ್ಸರ್ವ್ ಮಾಡಿರ್ತೀರಿ, ಅಲ್ಲಿ ಸಭಾ ಕಾರ್ಯಕ್ರಮಗಳು ನಡೆಯುವಾಗ ಹಿಂದಿರರ ವಿನಃ ಅವ್ರು ಯಾವ ಕಾರಣದಲ್ಲೂ ಆ ಸಭೆಯಲ್ಲಿ ಕುತ್ಕೊಂಡು ಇಲ್ಲ, ಎಂಥದ್ದು ಇಲ್ಲ.
ಹ್ಮ್. ಹೌದೌದು. ಹಾ, ಎಲ್ಲೂ ಮುಂದೆ ಇರ್ತಿಲ್ಲ. ಹೌದೌದು.
ಇಲ್ಲ.
ಎಷ್ಟೋ ಜನ ಅವ್ರ ಎದುರುಗಡೆ ಬಂದಂಥವ್ರು ಹೇಳಿದ್ದಾರೆ, ಇಲ್ಲಿ ಸ್ವಾಮಿಗಳು ಎಲ್ಲಿ ಸಿಗ್ತಾರೆ ಅಂತ.
ಹ್ಞೂ. ಹಾಂ, ಕರೆ ಕರೆ. ಈಗಿನ ಥರ ಮಾಧ್ಯಮ ಇಲ್ವಲ್ಲ ಅವಾಗ.
ಆ ಮಾಧ್ಯಮನೂ ಇಲ್ಲ, ಕಾವಿ ಡ್ರೆಸ್ಸು ಇಲ್ಲ ಗುರ್ತಿಸೋದಿಕ್ಕೆ.
ಮಾಧ್ಯಮ ಇಲ್ಲ, ಯಾರಿಗೂ ಕಾವಿ ಡ್ರೆಸ್ಸು ಇಲ್ಲ. ಹೌದು.
ಅದಕ್ಕೆ ಅವ್ರು ಬರ್ತಾರೆ, ಒಂದ್ ನಿಮಿಷ ಇರಿ ಅಂತಂದು ಹೇಳಿ ಅವ್ರು ಮತ್ತೆ ಮಂದಿರದಿಂದ ವಾಪಸ್ ಬರೋದು.
ಹ್ಞೂ ಹ್ಞೂ. ಅಂಥ ಘಟನೆ ತುಂಬ ನಡೆದೋಗಿದೆ, ತುಂಬ ನಡೆದೋಗಿದೆ.
ಹೌದೌದು.
ಅಂದರೆ ಈಗ ಕೆಲವು ಟೈಮ್ನಲ್ಲಿ ತೋಟದಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಎಲ್ಲರ ಮೈಂಡಲ್ಲಿ ಏನಿರುತ್ತೆ ಅಂದರೆ, ಗುರುಗಳು ಅಂತ ಹೇಳಿದ್ರೆ ಅದು ಏನೋ ಒಂದು ದೊಡ್ಡ ಇದಾಗಿ ಅವ್ರ ಹಿಂದ್ಗಡೆ ನಾಲ್ಕು ಜನ ಇರ್ತಾರೆ, ಅಥವಾ ಏನೋ ಒಂದು ಅವ್ರು ಹಿಡ್ಕೊಳಕ್ಕೆ ಜನ ಇರ್ತಾರೆ, ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಹೌದು
ಅವರು ಎಲ್ಲರೊಳು ಒಂದಾಗು, ಅದು ಸಾಮಾನ್ಯದವನಿಗಿಂತ ಸಾಮಾನ್ಯವನಾಗಿದ್ದು, ಇಲ್ಲದಿದ್ದರೆ ಆ ಸೋಲ್ಗೆ ಅಷ್ಟು ಇದು ಬರ್ತಿರಲಿಲ್ಲ.
ಹೌದು ಹೌದು. ಅವ್ರಿಗೆ ನಮಗೆ ಅವ್ರು ಹೋಗಿದ್ದಾರೆ ಅಂತ ಅನ್ಸೋದಿಲ್ಲ. ನಮಗೆ ಜನ್ಮ ಕೊಟ್ಟರ ತಂದೆ ತಾಯಿಗಳು.
ಖಂಡಿತ ನಾವು ಅದನ್ನ ಹೌದು. ಹ್ಞೂ
ಆದ್ರೆ ನಾವು ನೆನಪು ಮಾಡ್ಕೊಳ್ತಾ ಇರೋದು ಅವ್ರನ್ನೇ.
ಹ್ಞೂ. ಅವನೇ ನಿಜ, ಅದು ಸತ್ಯ. ಅದು ನಾವು ತಂದೆ ತಾಯಿ ವರ್ಷಕ್ಕೊಂದ್ಸಲ ಯಾವಾಗ ಒಂದು ಸಂದರ್ಭ ಅಂತ ನೆನೆಸ್ಕೊಳ್ತೀವಿ, ಬಟ್ ಅವ್ರನ್ನ ಕ್ಷಣ ನಾವು.
ನೆನಪು ಮಾಡ್ಕೊಳ್ತೀವಿ. ಆದ್ರೆ ಪ್ರತಿ ಕ್ಷಣ ಪ್ರತಿ ಹಂತದಲ್ಲಿ ನೆನಪು ಮಾಡ್ಕೊಳ್ಳೋದು ಅವ್ರನ್ನೇ ನಾವು. ಯಾಕೆಂದ್ರೆ ನಾನು B.Ed ಮುಗಿಸಿದಾಗ ಅವರು ಲೇ ಮಗು ಅಂತ ಕರೆದ್ರು.
ಹ್ಞೂ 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 ಹ್ಞೂ
ಹೋದೆ ನಾನು ನಮ್ಮ ಡೈನಿಂಗ್ ಹಾಲ್ ಹತ್ರ. ನಾನು ನಿನಗೆ ಕೆಲಸ ಕೊಟ್ಟಿದ್ದೀನಿ ಅಂತ, ತಮ್ಮ ಆಶೀರ್ವಾದ.
ಹ್ಞೂ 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 ಹ್ಞೂ
ಅದಕ್ಕೆ ಕೋಡ್ ಬಂದಾವು ಅಂದರು.
ಹ್ಞೂ.
ಕಟ್ ಮಾಡಕ್ ನೀವು ಇದ್ದೀರಾ ಅಷ್ಟೇ.
ಹಾಗೆ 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 ಹಾಗೆ. ನೀವು ಹೈಸ್ಕೂಲಲ್ಲಿ ಎಲ್ಲಿ ಮಾಡಿದ್ದು?
ನಾನು ಹೈಸ್ಕೂಲ್ ಮಲ್ಲಾಡಹಳ್ಳಿ.
ಮನೆಯಲ್ಲೇನೆ.
ಹ್ಞೂ.
ಹಾಂ ಹಾಂ.
ನೀವು ಎಷ್ಟನೇ ವರ್ಷದಾಗ ಓದಿದ್ದು ನೀವು?
ಅದು ನಮ್ಮದು ಅಲ್ಲಿ ಯೋಗಕ್ಕೆ 67, 68, 69.
ಯೋಗಕ್ಕೆ ಬಂದ್ರ ಅಥವಾ ಹೈಸ್ಕೂಲ್ ಯೋಗಕ್ಕೆ? ಅಂದ್ರೆ ನಾನು 8, 9ನೇ ಕ್ಲಾಸ್ನಾಗ ಇದ್ದಾಗ ನೀವು ಬಂದಿದ್ದೀರಿ.
ಅವಾಗ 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 67, 67, 68ರಲ್ಲಿ ಅವಾಗ ಬಂದೆ.
ಹ್ಞೂ. ನಾನು
ಅವಾಗ ಜನ ಅಷ್ಟು ಜನರನ್ನ ನಾನು ಅದೇ ಮೊನ್ನೆ ಹೋದಾಗ ಕೇಳ್ತಾ ಇದ್ದೆ, ಅಲ್ಲಪ್ಪ ಅವರು ಅಷ್ಟು ಜನರಿಗೆ ಭಿಕ್ಷೆ ಎತ್ಕೊಂಡು ಬಂದು ಒಬ್ಬನ ಸಾಕ್ತಾ ಇದ್ರು, ಈಗ ನೀವು ಅವ್ರು ಮಾಡಿ ಇಟ್ಟಿರೋದನ್ನ ನೋಡ್ಕೊಳ್ಳೋಕೆ ನೀವು ಈ ಥರ ಮಾಡ್ತಿರಲ್ಲ ಅಂತ ನಾನು ಹೋದಾಗ ಒಂದು ಸ್ವಲ್ಪ ಚರ್ಚೆ ಮಾಡ್ತೀನಿ ಅಲ್ಲಿ.
ಹ್ಞೂ ಹ್ಞೂ.
ಅವರು ಒಬ್ಬರೇ ಬರಿಗೈಯಲ್ಲಿ ಇಷ್ಟೆಲ್ಲ ಮಾಡಿದ್ರಲ್ಲ, ಅಷ್ಟೆಲ್ಲ ಮಾಡಿ ಇಟ್ಟಿರೋದಕ್ಕೆ ನೀವು ಸುಣ್ಣ ಬಣ್ಣ ಬಳಿಯೋಕ್ಕಾಗಲ್ಲ ಅಂದರೆ ಇನ್ನು ಏನು ಮಾಡೋಕ್ಕಾಗ್ತದೆ ಅಂತ ಅಂದ್ಬಿಟ್ಟು ಅದೆಲ್ಲ ತುಂಬ
ನಿಜ. ಅದು ಯಾರಾದ್ರೂ ಸ್ವಾಮೀಜಿ ನಿಮ್ಮ ಉತ್ತರಾಧಿಕಾರಿ ಯಾರು ಅಂತ ಹೇಳಿದ್ರೆ ಭಗವಂತ ನಡೆಸ್ತಾನೆ ಅನ್ನೋರು.
ಅಷ್ಟೇ ಅಷ್ಟೇ ಅದಾದ ಕರೆಕ್ಟ್. ಅದು ಮಿಲ್ಲೆಟ್ಸ್ ಪೌಡ್ರ್ ಮಾಡಿದ್ದೀನಿ ನಾನು 1971ಲ್ಲೇ ಅದನ್ನು ಬಿಡುಗಡೆ ಮಾಡಿದ್ದೀನಿ ನಾನು ಅವಾಗಲೇ.
ಹಾ ಹಾ ಹಾ. ಓಹೋ. ಹ್ಞೂ
ಅದು ಕರೆಕ್ಟೇ. ಅದು ಅದು ಮನುಷ್ಯನಿಗೆ ಬೇಕಾಗಿರೋದು. ಈ ನಮ್ಮ ಲಂಗ್ಸು 7.5 ಲೀಟರ್ ಸಾಮರ್ಥ್ಯ ಇರೋದು ಲಂಗ್ಸ್ಗೆ.
ಹ್ಞೂ. ಹೌದು ಹೌದು.
ಹೊಟ್ಟೆದಿರೋದು 100 ml, ಹೊಟ್ಟೆದ ಅಳತೆ ಇರೋದೇ 100 ml. ಅದಕ್ಕಷ್ಟೇ ಆಹಾರ ಸಾಕು. ನಾವೇನು ಮಾಡಿದ್ವಿ, ಸ್ವಲ್ಪ ಬದಲಾಯಿಸಿದ್ದೀವಿ. ಈ 100 mlನ ಶ್ವಾಸಕೋಶನ ಮಾಡ್ಕೊಂಡಿದ್ದೀವಿ, 7.5 ಲೀಟರ್ನ ಹೊಟ್ಟೆ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಅಷ್ಟೇ ವ್ಯತ್ಯಾಸ ಅದೇ ಇರೋದು.
ಹೊಟ್ಟೆ ಮಾಡ್ಕೊಂಡು.
ಮತ್ತು ಇನ್ನು ವಿಶೇಷವಾದ ಆಹಾರಗಳನ್ನೇನು ಅವರು ತಿಂದು ಅಥವಾ ಏನೋ ಬಂದಾಗ ತಾನನ್ನು ತೋರಿಸ್ಕೊಳ್ಳೋದು
ಪ್ರೋಟೀನು ಈ ಥರದ ಎಂಥದ್ದು ಇಲ್ಲ.
ಇಲ್ಲ. ಕಟ್ಟು 8 years ಹೆಂಗಿತ್ತು ಬಾಡಿ ಅದು?
ಹೆಂಗಿದ್ರು
ಅದು ನಿಂತ್ಕೊಂಡು ಸ್ಟೈಲ್ ಇದೆಯಲ್ಲ ಸರ್,
ಹಾ, ಅವರು ಆ ಫೋಟೋ ನೋಡ್ಬಿಟ್ರೆ ಎಂಥವ್ರಿಗಾದ್ರೂ ಕೂಡ ಖುಷಿ ಆಗುತ್ತೆ ಅದು ನೋಡ್ಬಿಟ್ರೆ.
ಎಂಥವ್ರಿಗಾದ್ರೂ ನಾವು ಮಾಡಬೇಕು ಅನ್ನಿಸ್ತದೆ. ಇನ್ನು ತುಂಬ ಜನ.
ಹೌದು. ಆಮೇಲೆ ಅವರು ದೇಹ ಪ್ರದರ್ಶನ ಮಾಡುವಾಗ ಹಿಂಗ್ ತೋರ್ಸೋರು, ಹಿಂಗೆ ಅಲ್ಲಿ ಮಸಲ್ಸನ್ನ ಕಟ್ ಮಸಲ್ಸನ್ನ ಬೆನ್ನಲ್ಲಿ ಈ ರೀತಿ ಇರ್ಲಿ ಇಲ್ಲಿ ಇಲ್ಲಿ ತೋರ್ಸೋರು.
ಹ್ಞೂ ಹೌದು. ಹ್ಞೂ ಕಾಣಬೇಕು. ಹ್ಞೂ
ಇಲ್ಲೇದ್ ಬಿಡ್ರಿ, ಇದೆಲ್ಲರೂ ತೋರಿಸ್ತಾರೆ. ಆಮೇಲೆ ಅವ್ರನ್ನ ಮಾಂಸಖಂಡಗಳನ್ನ ತಮ್ಮ ಕಂಟ್ರೋಲ್ ಇಟ್ಕೊಳ್ತಿದ್ವಿ ಅನ್ನೋದಕ್ಕೆ ಇವನ್ ಕುಣಸೋರು.
ಯಾವ ರೀತಿ ಇದು ಅದು.
ಆಮೇಲೆ ಇಲ್ಲಿ ಇದನ್ನ ಕುಣಸೋರು, ಈ ಕಡೆ ಕುಣಸೋರು.
ಹಾಂ ಹಾಂ, ಹೌದೌದು. ಇದು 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 ಅದೇ ನಾವೆಲ್ಲ ಅಭ್ಯಾಸ ಮಾಡಿದ್ದು ಹಂಗೇನೆ. ಈಗ ನಮ್ದೆಲ್ಲ ಅದೇ ಅವ್ರು ನೋಡೇನೆ ನಾವೆಲ್ಲ ಕಲ್ತಿದ್ದ.
ಹಾ,
ಅದೆಲ್ಲ ಬಾಡಿನ ಶೇಕ್ ಮಾಡೋದಿದೆಯಲ್ಲ ಅದು.
ಹೌದೌದು.
ಆಮೇಲೆ ಆದರೆ ಆ ದೇಹನ ಹಾಗೆ ಹೇಗೆ ಇಟ್ಕೊಳ್ಬೇಕು ಅನ್ನೋದು.
ಆನಂತರ ಇದಿದೆಯಲ್ಲ ನೌಲಿ, ವಾಮನೌಲಿ, ದಕ್ಷಿಣ ನೌಲಿ, ಮಧ್ಯಮ ನೌಲಿ, ಇವೆಲ್ಲ ನೌಲಿ ಕ್ರಿಯೆಗಳು.
ಹ್ಞೂ, ನವಲಿ. ಹೌದೌದು. ಹ್ಞೂ ಹ್ಞೂ ಹ್ಞೂ,
ಮತ್ತೆ ನೌಲಿ ಕ್ರಿಯೆ ಇವೆಲ್ಲವೂ ಕೂಡ ಈ ನೇತಿ ಇದಕ್ಕೆ ಸಂಬಂಧಪಟ್ಟಂತೆ ಹೊಟ್ಟೆಯನ್ನು ಸ್ವಚ್ಛ ಮಾಡ್ಕೊಳ್ಳೋದಕ್ಕೆ ಬೇಕಾಗಂತ ಎಲ್ಲದನ್ನೂ ಕೂಡ ಮಾಡ್ತಿದ್ರು.
ಹೌದೌದು. ಹ್ಞೂ, ಹೌದೌದು.
ಅದು ಇವನ್ನ ಅವ್ರ ಕಾಂಬಿನೇಷನ್ ಇದೆಯಲ್ಲ, ದೇಹ ಸ್ವಸ್ಥಕ್ಕಾಗಿ ಯೋಗಾಸನ ಕಾಂಬಿನೇಷನ್, ಅದನ್ನ ಯಾರು ಮಾಡಕ್ ಸಾಧ್ಯನೇ ಇಲ್ಲ
ಅದನ್ನ ಕಂದ ಕನಸು ಈಗ ಇವರು.
ಅಲ್ವಾ? ಫಾರ್ವರ್ಡ್ ಬೆಂಡಿಂಗ್ಸ್ ಆದ್ಮೇಲೆ very next moment backward bendings ಬರ್ತವೆ, ಆಮೇಲೆ ಸೊಂಟಕ್ಕೆ ಬರ್ತವೆ.
ಹೌದೌದೌದು. ಆಮೇಲೆ ಕುತ್ಕೊಂಡು ಮಾಡೋದು ಯಾವಾಗ, ನಿಂತ್ಕೊಂಡು ಮಾಡೋದು.
ನಿಂತ್ಕೊಂಡು ಮಾಡೋದು ಯಾವಾಗ,
ಸರ್ವಾಂಗಸುಂದರನೂ ಅಷ್ಟೇ ನೋಡಿ ಹೆಂಗ್ ಮಾಡಿದ್ದಾರೆ, ಕುತ್ಕೊಂಡು ಮಾಡೋದು, ನಿಂತ್ಕೊಂಡು ಮಾಡೋದು, ಮಲ್ಕೊಂಡು ಮಾಡೋದು ಎಲ್ಲ ಯಾವ ಥರ ಒಂದು ಫ್ರೇಮ್.
ನಿಂತ್ಕೊಂಡು ಮಾಡೋದು. ಹೌದು. ಒಂದು ಹಿಂಗ್ ಬೋರ್ಲಾಗಿ ಮಲ್ಕೊಂಡ್ರೆ ಹಂಗಾತ ಮಲಗವು.
ಹೌದು, ಹಾಗೆ ಬರ್ಬೇಕದು. ಆಮೇಲೆ ಆ ಮಯೂರಾಸನ ಎಲ್ಲ.
ಮಯೂರಾಸನ, ಅವೆಲ್ಲ ಅಬ್ಡಮಲ್ ಎಕ್ಸಸೈಸು.
ಮತ್ತೆ ಹೌದೌದು.
ಅಬ್ಡಮಲ್ ಎಕ್ಸಸೈಸ್ನಾಗೆ ಮತ್ತೆ ನಮಗೆ ಇದು ಮೇರುದಂಡ, ಶೀರ್ಷಬದ್ಧಾಸ್ತ ಮೇರುದಂಡಾಸನ, ಪಾದಸ್ಪರ್ಶಾಸ್ತ ಮೇರುದಂಡಾಸನ, ಈ ಉತ್ತಿತ ಏಕೈಕ ಪಾದಾಸನ, ಉತ್ತಿತ ದ್ವಿಪಾದಾಸನ, ಇವೆಲ್ಲವೂ ಕೂಡ ಹೊಟ್ಟೆಗೆ ಸಂಬಂಧಪಟ್ಟವೆ.
ಹ್ಞೂ, ಹೌದೌದು. ಪಾದ ದ್ವಿಪಾದಾಸನ. ಆಮೇಲೆ ಹೌದು, ಏಕಪಾದ ಸಲವಾಸನ, ದ್ವಿಪಾದ ಸಲವಾಸನ, ಬ್ಯಾಕ್ವರ್ಡ್.
ಶಲಭಾಸನ ಮತ್ತೆ ನಿಮ್ಮ ಬ್ಯಾಕ್ವರ್ಡ್, ಅದು ಇದು ಫಾರ್ವರ್ಡ್ ಆದ್ರೆ ಬ್ಯಾಕ್ವರ್ಡ್ ಶಲಭಾಸನ, ಏಕೈಕ ಪಾದ ಶಲಭಾಸನ, ಆಮೇಲೆ ಸಿಂಹಾಸನ,
ಹೌದು. ಆಮೇಲೆ ಕ್ಲೀನಾಗಿ ನಿಮಗೆ ಧನುರಾಸನ ಬಂದ್ಬಿಡ್ತು ಆಮೇಲೆ.
ಧನುರಾಸನ, ಅವೆರಡು ಮತ್ತೆ ಫಾರ್ವರ್ಡ್ ಬ್ಯಾಕ್ವರ್ಡ್ ಎರಡು ಸೇರಿ ಧನುರಾಸನ.
ಹೌದು, ಅದು ಎರಡು ಬ್ಯಾಕ್ವರ್ಡ್ ಆದಮೇಲೆ ಧನುರ್ ಬಂದ್ಬಿಡ್ತು. ನೋಡಪ್ಪ, ಇದೆರಡು ನೀನು ಮಾಡೋಕ್ಕಾಗ್ಲಿಲ್ವಾ, ಇದು ಒಂದನ್ನು ಮಾಡು.
ಮಾಡು.
ಆಮೇಲೆ ಸಿಂಹಾಸನ ಇವತ್ತು.
ಅದು ಯಾರಿಗೂ ನೋಡೋದಕ್ಕೆ ಮಾತ್ರ ಬಹಳ ಸುಲಭ. ಅದು ಶ್ವಾಸ ಒಳ ತಗೊಳ್ಬೇಕು, ನಾಲಿಗೆ ಹೊರಗೆ ಚಾಚಬೇಕು,
ಹ್ಮ್. ಹೌದೌದು, ಹೊರಗಡೆ ಹಾಕ್ಬೇಕು. ಹೌದೌದು, ಸಿಂಹ ಥರ ಗರ್ಜಿಸ್ಬೇಕು, ಕಣ್ಣು ಹುಷಾರಾಗಬೇಕು.
ಗರ್ಜಿಸ್ಬೇಕು. ಹಾ
ನೋಡುವಾಗ ಅದು ಆ ಸಿಂಹನೇ,
ಹಾ,
ಅದು ಸಿಂಹನೇ ಅದು.
ಹೌದೌದು.
ಆ ದೇಹದ ಆಕಾರಕ್ಕೂ ಅದಕ್ಕೆಲ್ಲ ನಿಜವಾಗ್ಲೂ ಅದು ಒಂದು ಅದ್ಭುತ. ಒಂದು ನಮಗೇನಂದರೆ ನಾವೆಲ್ಲ ಅವ್ರ ಜೊತೆಲಿ ಇದ್ವಲ್ಲಪ್ಪ ಅನ್ನೋದು ಒಂದು.
ಹ್ಮ್
ಮತ್ತು ಗ್ರಾಮೀಣ ಪ್ರದೇಶಕ್ಕೆ ಹೋಗ್ಬೇಕು, ನಿಮ್ಮಲ್ಲಿ ಹೋಗಿ ಡೆವಲಪ್ ಮಾಡಿ, ನಗರಕ್ಕೆ ಹೋಗ್ಬೇಡಿ.
ಹ್ಮ್ ನೀವು ಆ ಪದ್ಧತಿಯನ್ನು ನಮಗೇನು 25ನೇ ದಿವಸ ದೀಪ ಹಂಚಿ ನಿಮಗೆ ದೀಕ್ಷೆ ಕೊಡೋರಲ್ಲ, ಆ ದೀಕ್ಷೆಯನ್ನ ನೀವು ಫಾಲೋ ಮಾಡ್ತಿರೋರಲ್ಲಿ ಕೆಲವೇ ಸಂಖ್ಯೆಗಳಲ್ಲಿ ನೀವೊಬ್ರು.
ಹಾಂ,
ಆ ದೀಪನ ನಾನು ಒಬ್ಬರಿಗೆ ಹಚ್ಚಿದ್ದೀನಿ, ನೀವು ನೂರಾರು ಜನಕ್ಕೆ ಹಚ್ಚ್ರಿ.
ನನಗೆ ಅಷ್ಟೇ ಅಷ್ಟೇ. ನಮಗೆ ಏನಂದರೆ ಒಂದು ನಾವು ಅವ್ರನ್ನ ನಾನು 99% ಈಗಲೂ ನಾನು ಅದನ್ನು ಬಿಟ್ಕೊಟ್ಟಿಲ್ಲ ಎಲ್ಲೂ.
ಹ್ಮ್
ನಮ್ಮ ಕಾರ್ಯಕ್ರಮ, ನಮ್ಮದು ಯೋಗ, ನಮ್ಮ ಗೋಶಾಲೆಯಲ್ಲಿ ಕಾರ್ಯಕ್ರಮ ನಡೀತಾನೆ ಇರ್ತದೆ. ಒಂದರಲ್ಲೂ ನಾನು ಸ್ಟೇಜಲ್ಲಿ ಕೂರಲ್ಲ.
ಹ್ಮ್
ಹುಡುಗರೆಲ್ಲ ಮಾಡ್ತಾ ಇದ್ದಾಗ ನಾನು ಪಕ್ಕದಲ್ಲಿ ಇರ್ತೀನಿ. ಯಾಕೆ ಅದನ್ನೇ ನಾನು ಪಾಲನೆ ಮಾಡಿಕೊಂಡು. ಆಮೇಲೆ ಯಾವುದೋ ಒಂದು ಬುಕ್ಕು ಬರೆಯುವಾಗ ಮಾತ್ರ ಯಾರೋ ಹಿಡಿದ್ಬಿಟ್ಟು ಒಂದು ಸಾಲ ಹಾಕ್ಬಿಡ್ತಾರೆ ಅಷ್ಟೇ. ಅದೇನೋ ಅದು ಇವರೆಲ್ಲ ಇದ್ರು, ಯಾರು ನಮ್ಮ HP Manjunath, heart specialist Manjunath, ನಮ್ಮ ಹೃದಯ ತಜ್ಞರಿದ್ರಲ್ಲ
ಹಾಂ,
ಹಾ
ಅದೇ ಅದೇ.
ಜಯದೇವ, ಅವರೆಲ್ಲ ನೀನು ಹಿಂಗೆಲ್ಲ ಆಡ್ಬೇಡ ಹಂಗೆ ಹಿಂಗೆ ಅಂದ್ಬಿಟ್ಟು ಆ ಬುಕ್ಕು ರಿಲೀಸ್ ಮಾಡಿದ್ರು.
ಹಾ MP.
ಬುಕ್ ರಿಲೀಸ್ ಮಾಡುವಾಗ ಅವರೇ ಬಂದು ನಮ್ಮ ಬುಕ್ಕನ್ನು ರಿಲೀಸ್ ಮಾಡಿದ್ರು.
ಹಾಂ ಹಾಂ,
ಅದು ಒಂದು ನನಗೆ ಬಿಟ್ಟರೆ ಇನ್ನು ಬಾಕಿ ಯಾವುದೇ ಸ್ಟೇಜ್ಗೆ ಹೋದ್ರೂ ಒಂದು ಕಂಡೀಷನ್ ಹಾಕಿ ಹೋಗೋಣ. ಯಾರೇ ಫಂಕ್ಷನ್ ಕರೆದ್ರೆ ಹೊಗಳ್ಬಾರ್ದು, ಹೂನಾರ ಹಾಕ್ಬಾರ್ದು, ಸಾಲು ಹೊಸ್ಬಾರ್ದು, ಗೌರವಧನ ಕೊಡಬಾರ್ದು. ಹಿಂಗಿದ್ರೆ ಬರ್ತೀನಿ. ಇನ್ನು ಟೈಮ್ ಇಷ್ಟು ಟೈಮ್ 10 10 11 ಆದರೆ ಹೇಳು, 11ಕ್ಕೆ ಹೇಳು, 11ಕ್ಕೆ ಬರ್ತೀನಿ. ಇಲ್ಲ 12 ಅಂತ ಹೇಳು. ನೀನು 10 ಕೇಳ್ಬಿಟ್ಟು 12 ನಾನು ಕೂರ್ಸು, ನಾನು 2 ಗಂಟೆ ಟೈಮ್ ವೇಸ್ಟ್ ಆಗ್ತದೆ. ಇಲ್ಲ ನಾನು ಅದೇ ಕಂಡೀಷನ್ ಹಾಕೊಂಡು ಎಷ್ಟೋ ನಾನು ನಂದು ನಿಜವಾದ ಡ್ರೆಸ್ ನಮ್ಮ ಕೃಷಿ ಬದುಕಿನಲ್ಲಿ ನೋಡಿದ್ದೀರ, ಬದುಕಿನ ಕೃಷಿ ಬದುಕು ಒಂದು ಚಾನಲ್ ಬಂದಿದ್ದಲ್ಲ, ಅದರಲ್ಲಿ ಅದೇ ಚಡ್ಡಿನೇ.
ಹೌದು.
ಆಮೇಲೆ ಆಮೇಲೆ ಯಾರೋ ಅವರು ಇವರು ಬೈತಾರಲ್ಲ ಅಂದ್ಬಿಟ್ಟು ನಾವು ಚಡ್ಡಿ ಸ್ವಲ್ಪ ಪ್ಯಾಂಟು ಗಿಂಟು ಹಾಕೊಂಡು ಸ್ವಲ್ಪ ಕಾಣಿಸ್ಬೇಕಲ್ಲ, ಏ ಬೇಡಪ್ಪ ಮರ್ಯಾದೆ, ನೀನೇನಾದ್ರು ಮಾಡ್ಕೋ, ನಾವು ಕೇಳಿದ್ದೀವಾ, ಯಾರು ಬಂದಾಗಾದ್ರೂ ಪ್ಯಾಂಟ್ ಹಾಕು.
ನಾವೊಂದ್ಸಾರಿ ವಿಧಾನಸೌಧದ ಮುಂದೆ ಹೋಗ್ತಾ ಇದ್ವಿ. ಆ ಶಿವರಾಮೇಗೌಡ ಅಂತ ಇದ್ದಾರೆ ನೋಡ್ರಿ, ಮಂಡ್ಯದ MLA ಇದ್ರಲ್ಲ, ಅವರು ಸ್ವಾಮಿಗಳು ನೋಡಿ ನಕ್ರು, ನಕ್ಕಂತ ಉಸ್ನೆಗೆ ಬೇಡಿಕೆ ಅಂತ ಹೋದ್ರು ಅವರು.
ಹಾಂ ಹ್ಞೂ ಹ್ಞೂ
ಅಲ್ಲಿಂದ ಮುಂದಕ್ಕೆ ನಾವು ಲಿಫ್ಟ್ಗೆ ಹೋದ್ವಿ.
ಹ್ಞೂ
ಆವಾಗ ಚೀಫ್ ಸೆಕ್ರೆಟರಿ ನಮ್ಮ ಲಿಫ್ಟ್ನಾಗೆ ಬಂದರು. ಆ ಲಿಫ್ಟಲ್ಲಿ ಇನ್ನೆಷ್ಟು ಜಾಗ ಇರುತ್ತೆ ಅಂಥದ್ರಲ್ಲಿ ಸ್ವಾಮಿಗಳಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರು ಚೀಫ್ ಸೆಕ್ರೆಟರಿ.
ಅಷ್ಟೇ. ಹಾಂ
ಇದೇ ಶಿವರಾಮೇಗೌಡರು ಇದ್ರು.
ಹ್ಞೂ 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 ಹ್ಞೂ
ಆವಾಗ ಇವ್ರ ವ್ಯಕ್ತಿತ್ವ ಗೊತ್ತಾಯ್ತು ಅವ್ರಿಗೆ.
ಇಲ್ಲ, ಅದು ಅವ್ರು ಎಲ್ಲೂ ಇದು ಮಾಡ್ಕೊಂಡಿಲ್ಲ. ಅವ್ರಿಗಾಗಿ ಎನ್ನೇ ಪ್ರತಿಯೊಂದು ಗೌರವ ಜನರು ಮನಪೂರ್ವಕವಾಗಿ ಕೊಟ್ಟಿದ್ದಲ್ದೇನೆ ಯಾರನ್ನೂ ಉಬ್ಬಿಸಿ ತಗೊಂಡಲ್ಲ ಅಷ್ಟೇ ಅಷ್ಟೇ.
ಹಾ, ಅಲ್ಲ, ಅವ್ರ ಮುಖದಲ್ಲೇ ಅಂತ ಇದಿತ್ತು, ಅವ್ರ ಮುಖದಲ್ಲೇ ಹಂಗಿತ್ತು. ನೋಡಿದ್ರೆ ಗೌರವ ಕೊಡಬೇಕು, ಮಾತಾಡಿಸ್ಬೇಕು.
ಮತ್ತೆ ನೋಡಿ, ದೊಡ್ಡ ದೊಡ್ಡ ಚೇರಲ್ಲೂ ಕೂತಿಲ್ಲ. ಅದ್ಯಾವುದೋ ಒಂದು 100 years ಒಂದು ಆಗಿದ್ದಕ್ಕೆ ಒಂದು ಸ್ವಲ್ಪ ಗಳಿಗೆ ಒಂದು ಕೂತು ಒಂದ್ ಗಳಿಗೆ ಎಲ್ಲ ಸಮಾಧಾನಕ್ಕೆ ಒಂದ್ ಗಳಿಗೆ ಕೂತು ಟಕ್ಕಂತ.
ಅದೊಂದು ಫೋಟೋ ತೆಗ್ದದ್ದು, ಅದು ಫೋಟೋಗಿರೋದಷ್ಟೇ ಅದು. ಹೌದು. ಹಾ, ಆ ಸಿಂಹಾಸನ ಮೈಸೂರು ಬೆಂಗಳೂರವ್ರು ಕೊಟ್ಟರು, ಸರೋಜಮ್ಮ ಅಂತೇಳಿ.
ಆಮೇಲೆ ಗುಂಡೂರಾವ್ ಬಂದಾಗ 83ರಲ್ಲಿದ್ರ, 81 82 ಗುಂಡೂರಾವ್ ಬಂದು ಲೇಟ್ ಆಯ್ತಲ್ಲ, ಲೇಟ್ ಆದಾಗ ನೋಡಿ ಹೆಂಗ್ ಕ್ಲಾಸ್ ತಗೊಂಡ್ರು.
ಹಾ ಹಾ, ಇದೆ ಮತ್ತೊಂದು ನಾಲ್ಕು ಇದ್ದೆ. ಹ್ಮ್, ಹೌದೌದು.
ಹಾಂ, ಯಾರು ಲೆಕ್ಕಕ್ಕೆ ತಗೊಳ್ತಿರ್ಲಿ ಎಲ್ಲರೂ, ಏ ನಮ್ದೆಲ್ಲೋ ಗ್ರ್ಯಾಂಟ್ ಬರೋದು ತಪ್ತದೆ ಅದು ತಪ್ತೈತೆ ಅಂತ. ಗುಂಡೂರಾವ್ CM class ತಗೊಂಡ್ಬಿಟ್ರು ಅವ್ರಿಗೆ.
ಹ್ಮ್.
ರಿಟೈರ್ಡ್ ಆದಮೇಲೆ ಕೂಡ ಗುಂಡೂರಾವ್ ಅಧಿಕಾರ ಇಲ್ಲದೆ ಹೋದ್ರೂ ಕೂಡ ನಮ್ಮ ಮಾತೃಮಂದಿರ ಇದೆಯಲ್ಲ, ಅದನ್ನ ಗಂಡ ಹೆಂಡತಿ ವರಲಕ್ಷ್ಮಿ ಗುಂಡೂರಾವು ಅವರು ಇಬ್ಬರನ್ನೇ ಉದ್ಘಾಟನೆ ಮಾಡಿದ್ದು.
ಹ್ಮ್.
ಆಮೇಲೆ ನಮ್ಮ ವಿಶ್ವಯೋಗ ಮಂದಿರ ಐತಲ್ಲ, ಅದನ್ನು ಗುಂಡೂರಾವ್ ಉದ್ಘಾಟನೆ ಮಾಡಿದ್ದು.
ಹ್ಮ್ ಹ್ಮ್
ಅವಾಗಿದ್ದೆ ನಾನು. ನಾನು 78ರಲ್ಲಿ ಆಶ್ರಮ ಸೇರ್ಕೊಂಡಾಗಲೇ ಕೆಲಸದಾಗಿದ್ದೆ ನಾನು.
ಹ್ಮ್ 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 ಹ್ಮ್.
2015ರವರೆಗೂ ಅಲ್ಲೇ ಮಲ್ಲಾಡಳ್ಳಿಗೆ ಇದ್ದು ರಿಟೈರ್ಡ್ ಆದೆ.
ಈಗ ಯಾರು ಡೀಸೆಂಟ್ ಯಾರಾದ್ರೆ ಅವರೇ ಸ್ವಲ್ಪ ಜಾಸ್ತಿ ಓಡಾಡ್ತಾ ಇರ್ತಾರೆ.
ಹಾಂ, ಓಡಾಡ್ತಾ ಇದ್ದಾರೆ ಅವರು.
ಶಾರ್ಟಾಗಿ ಹಾಂ, ಹೌದಾ?
ಅವ್ರ ತಂದೆ ನಮ್ಮಲ್ಲಿ ಹಿಂದಿ ಮೇಷ್ಟ್ರಾಗಿದ್ದರು.
ಡೀಸೆಂಟ್.
ಹಂಗಾಗಿ ಪಾಪ ಚಂದ್ರಪ್ಪ ಒಂದು ಸ್ವಲ್ಪ ಅವರು ಸ್ವಾಮಿಗಳ ಜೊತೆ ಓಡಾಡ್ತಾರೆ.
ಹಾಂ, ಹೌದಾ?
ಹಾಂ, ಹಂಗಾಗಿ ಸ್ವಾಮಿಗಳ ಇದೆಲ್ಲವೂ ಕೂಡ ಗೊತ್ತಿದೆ ಅವರಿಗೆ.
ಹಾಂ ಹಾಂ.
ಆ ಥರದ ಹಳೆ ತಲೆಗಳು ಇರೋದು ಒಂದು 3-4 ಜನ ಅಷ್ಟೇ.
ಹೌದೌದು. ಈಗಲೂ ನಾನು ಅಲ್ಲಿ ನೆಲಕ್ಕೆ ಹೋಗ್ಬಿಟ್ರೆ ಮೆಡಿಟೇಷನ್ ಇರಲಿ, ಇವರೆಲ್ಲ ಹುಡುಗರೆಲ್ಲ ಇದ್ರೆ ಹೆಂಗೋ ಮಾಡ್ತೀನಿ. ನಾನು ಒಬ್ಬನೇ ಹೋಗ್ಬಿಟ್ರೆ 2 ಗಂಟೆ 3 ಅಲ್ಲೇ ಕೂತ್ಬಿಡ್ತೀನಿ ನಾನು.
ಹ್ಞೂ,
ಬರ್ಬೇಕು ಅನ್ಸೋದೇ ಇಲ್ಲ. ಅವರ ಮೆಡಿಟೇಷನ್ದು ಕೆಳಗಡೆ ಜಾಗ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ರಂತೂ ಯಾವ ಬೇಕಾ ಇದೆ ನಮಗೆ.
ಜಾಗದ ಅಲ್ಲ, ಅವ್ರು ಆವಾಗಲೇ ಆ ಯೋಚನೆಗಳು ಇದೆಯಲ್ಲ. ಆಮೇಲೆ ಶ್ರಾವಣದಲ್ಲಿ ಒಂದು ತಿಂಗಳು ಮೌನ ಆಚರಣೆ ಮಾಡ್ತಾ ಇದ್ರು. ಸೋಮವಾರ ಮಾತ್ರ ಬರ್ತಿದ್ರು ಔಷಧಿ ಕೊಡೋದಕ್ಕೆ. ಆ ಸಂದರ್ಭದಲ್ಲಿ ಪ್ರತಿ ಒಂದೊಂದು ಮಂತಲ್ಲಿ ಒಂದೊಂದು ಶ್ರಾವಣದ ಮಾಸ ಮುಗಿಯೋವರೆಗೂ ಒಂದೊಂದು ಪುಸ್ತಕಗಳು ಹೊರಗೆ ಬರ್ತಾ ಇತ್ತು.
ಹ್ಞೂ, ಹೌದು.
ಅವ್ರು ಸಾಹಿತಿ ಅಂತ ಕರಿತೀರ ಅವ್ರನ್ನ, ನಾಟಕಕಾರ ಅಂತ ಕರೀತೀರಾ, ಕಾದಂಬರಿಕಾರ ಅಂತ ಕರೀತೀರಾ,
ಅಲ್ಲಲ್ಲ, ಅವ್ರು ಯಾವ ಇದೇ ಥರ ಅಂತ ಒಂದಕ್ಕೆ ನಾವು ಅವ್ರನ್ನ ಫಿಕ್ಸ್ ಮಾಡೋಂಗಿಲ್ಲ.
ಸಾಧ್ಯನೇ ಇಲ್ಲ.
ಎಲ್ಲರಲ್ಲೂ ಎಲ್ಲಗಿಂತ ಕೆಳಗೇನೆ ಕೂತು ಅವರೆಲ್ಲವನ್ನ ಅದೇ ಅದೇ ಹೇಳ್ತೀವಿ ನಾವು. 100 ವರ್ಷ ರಾಜ ಇದ್ದರೆ 100 ವರ್ಷ ಅದು ಕಾಡು ಅಂತ. ಅವತ್ತಿನ ವೈಭವ ಏನು, ಇವಾಗ ಹೋದಾಗ ಭಾಳ ಒಂಥರ ಬೇಸರ.
ಹಂಗೆ ಅನ್ಸುತ್ತೆ ನಮಗೂ, ಹಂಗೆ ಅನ್ಸುತ್ತೆ ಅದು, ಹೇಳಂಗಿಲ್ಲ.
ಯಾಕಂದರೆ ಪ್ರತಿ ಒಂದು ಸಣ್ಣ ಸಣ್ಣದಲ್ಲಿ ಕಟ್ಟಿದ್ರಲ್ಲಿ ಆ ಶ್ರಮ ಒಂದೊಂದು ಚಿಕ್ಕದಾಗಿ ಕಾಣ್ಬೋದು ನಮ್ಗೆ ಅದು.
ನೀವು ಆವಾಗ ಯೋಗ ಕಲಿಸ್ತಾ ಇದ್ದಿದ್ರಿಂದ ನೀವು ಹುಣಸೂರಿಂದ ಬಂದ್ರಿ ಅಲ್ವಾ?
ಹ್ಞೂ, ಹೌದು.
ಆ ಕಾಲಕ್ಕೆ ಅಂದರೆ 77, 78 ಈ ಅವಧಿಯಲ್ಲಿ ನಮ್ಮಲ್ಲಿ ಡಿಸ್ಟ್ರಿಕ್ಟ್ ಒಂದು ಮೈಸೂರು ಕರ್ನಾಟಕ ಮ್ಯಾಪ್ ಮಾಡಿ ಜಿಲ್ಲೆಗಳು ಇದು ಮಾಡಿ ಒಂದೊಂದು ಜಿಲ್ಲೆಯಿಂದ ಎಷ್ಟು ಜನ ರೆಪ್ರೆಸೆಂಟೇಟಿವ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಬೋರ್ಡ್ಗೆ ಹಾಕ್ತಿದ್ವಿ.
ಹ್ಞೂ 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 ಹ್ಞೂ
ಆಮೇಲೆ out of state Andhra, Tamil Nadu, Kerala ಇಲ್ಲಿಂದ ಎಷ್ಟು ಜನ ಬಂದರೆ ಅಂತ ಆಗ್ತದೆ.
ಹ್ಞೂ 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 ಹ್ಞೂ
ನಾವಿದ್ದ ಕಾಲಕ್ಕೆ ಅಂದರೆ ಸ್ವಾಮಿಗಳ ಜೊತೆಗೆ ಒಂದು 25 ವರ್ಷ ನಾವು ಮಾಡಿಸಿ ಅವರ ಸಹ ಶಿಬಿರಾರ್ಥಿಗಳಾಗಿ ವರ್ಕ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ 450 420 ಜನ ಇರೋರು.
ಹ್ಞೂ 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 ಹ್ಞೂ.
ಇಡೀ ಫೀಲ್ಡ್ ತುಂಬೋದು.
ಹೌದೌದು, ಫುಲ್ಲು ಫುಲ್ಲು ಗ್ರೌಂಡೇ ಒಂಥರ ಅದು. ಅದರಲ್ಲೂ ಅಕ್ಟೋಬರ್ ತಿಂಗಳಲ್ಲೆಲ್ಲ ಮಾಡ್ತಿದ್ರಲ್ಲ, ಅಕ್ಟೋಬರ್ ತಿಂಗಳಲ್ಲಿ, ತಿಂಗಳಲ್ಲಿ ಆಗ ಎಲ್ಲ ಅಂತರ, ಡಿಸ್ಟೆನ್ಸು ಮೇನ್ ಇದೆಲ್ಲ.
ಅಕ್ಟೋಬರ್ 4ರಿಂದ 24, 4ರಿಂದ 20. ಹ್ಞೂ, ಹೌದು
ಆಗ ಅಷ್ಟಾಗ ಜಾಗ ನೋಡಿ ಎಷ್ಟು ವಿಶಾಲವಾಗಿ ಜಾಗ ಸಿಗ್ತಲ್ಲ ಅವಾಗ.
ಹೌದು.
ಅದನ್ನು ಯೋಚನೆ ಮಾಡೋದು ಒಂದು ಅದು ಲೆವೆಲ್ ಆದ ಜಾಗ ಅಲ್ಲಿ ನಿಂತ್ಕೊಂಡು.
ಆಮೇಲೆ ಅಲ್ಲಿ ಬರೀ ಯೋಗ ಯೋಗ ಅಂತ ಹೇಳಿದ್ರೆ ಯೋಗ ಕಲಿಸ್ತಿರ್ಲಿಲ್ಲ. ಪ್ರಾರಂಭ ಓಂಕಾರದಿಂದ ಸ್ಟಾರ್ಟ್ ಆಗಿ ಗುರು ನಮಸ್ಕಾರ, ಸುರ್ ನಮಸ್ಕಾರ, ಆನಂತರ ಯೋಗ, ಆನಂತರ ಧ್ಯಾನ, ಆನಂತರ ಪ್ರಾಣಾಯಾಮ.
ಹ್ಞೂ, ಹೌದು. ಅದೇ ಒಬ್ಬರ ಹ್ಞೂ,
ಅಂದರೆ ಅಷ್ಟಾಂಗ ಯೋಗಗಳಲ್ಲಿ ಎರಡು ಬಿಟ್ಟು, ಯಮ ನಿಯಮ ಒಂದು ಎರಡು ಬಿಟ್ಟು, ಪ್ರತ್ಯಾಹಾರ ಒಂದು ಬಿಟ್ಟು, ಇನ್ನು ಉಳಿದ ಐದಂತೂ ಕಲ್ಸೇ ಕಲ್ಸೋರು.
ಬಾಕಿ ಎಲ್ಲ ಹೌದೌದು ಕಲಿಸಿದ್ರು.
ಯಮ ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ.
ಸಮಾಧಿ ಸಮಾಧಿ, ಹೌದು.
ಈ ಪ್ರತ್ಯಾಹಾರ ಮತ್ತು ಯಮ ನಿಯಮ ಅದು ವೈಯಕ್ತಿಕ ವಿಚಾರಗಳು.
ಹ್ಞೂ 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 ಹೌದೌದು.
ಇನ್ನು ಉಳಿದವು ಅಭ್ಯಾಸದಿಂದ ಬರೋ ಅಂಥವು.
ಹ್ಞೂ ಹ್ಞೂ
ಅಭ್ಯಾಸ ಮಾಡ್ಕೊಂಡಾದ ಮೇಲೆ ಧ್ಯಾನ, ಆನಂತರ ಧ್ಯಾನದ ಹಿಂದಿನ ಸ್ಥಿತಿ ಏನಿದೆಯೋ ಅದೇ ಪ್ರಾಣಧ್ಯಾನ, ಅದು ಮಾತ್ರ ಇದಿತ್ತು.
ಹ್ಞೂ ಹ್ಞೂ. ಹೌದೌದು.
ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ, ಆಮೇಲೆ ಧಾರಣ,
ಧಾರಣ. ಹೌದು.
ಇವೆಲ್ಲ ಮಾಡಿ ಆದ್ಮೇಲೆ ಧಾರಣ ಇದೆಯಲ್ಲ, ಅದು ವೈಯಕ್ತಿಕ. ಇವೊಂದು ಮೂರು ಬಿಟ್ಟು ಇನ್ನು ಉಳಿದವೆಲ್ಲವನ್ನೂ ಕೂಡ ಕಲ್ಸರು.
ಹ್ಞೂ. ಹೌದು
ಅದಾಯ್ತು. ಬೆಳಿಗ್ಗೆಯಲ್ಲಿ ಒಬ್ಬ ಮನುಷ್ಯನಿಗೆ ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ಆರೋಗ್ಯಯುತವಾಗಿರ್ತಕ್ಕಂತಹ ದೈಹಿಕ ಬೇಕು ಅಂತ.
ಹೌದು.
ಆ ದೈಹಿಕ ಸ್ಥಿತಿ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಸರ್ವಾಂಗ ಸುಂದರ ವ್ಯಾಯಾಮ.
ಹ್ಞೂ ಹ್ಞೂ.
ಅದಕ್ಕೆ ನೋಡ್ರಿ ಎಷ್ಟು ಎಷ್ಟು ಚೆನ್ನಾಗಿದೆ.
ಹೆಸರು ನೋಡಿ, ನನಗೆ ಅದೇ ಇರೋದ ಹೆಸರು ಇದೆಯಲ್ಲ, ಹೆಸರು ಅಷ್ಟೇ.
ಹಾ
ಮತ್ತು ಎರಡನೇದು ಅವರು ಪ್ರತಿ ಸ್ಟೆಪ್ನ ಎಕ್ಸ್ಪ್ಲೈನ್ ಮಾಡಿದಾರಲ್ಲ, ಯಾವುದು ಮಗರ್ ಪಕಡು, ಹಾಗೆ ನೀಚೆ, ಆಪೆ ನೀಚೆ, ಅವೆಲ್ಲ ಏನು ಪವರ್ ಅಂತ ಹೇಳಿದ್ರೆ ನಿಜವಾಗ್ಲೂ ಅವ್ರು ಹೇಳೋದಂಗೆ ಆ ಮಾಡೋನ ಕೈನ ಕಮ್ಮ ಕಸ್ತು ಇದನ್ನ ಮಾಡ್ಬಿಟ್ಟು ಹಿಂಗೆ ಎತ್ತಿದ್ರೆ ಅದರಲ್ಲಿ ಅವ್ರು ಹೇಳ್ತಾ ಇದ್ದದ್ರಲ್ಲಿ ಇವನ ಶಕ್ತಿಯನ್ನ ಬಲ ನೋಡ್ಬೇಕಾದ್ರೆ ಇವನ ಕೆಣಕು ನೋಡ್ಬೇಕು ಅಂತ.
ಹಾ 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 ಹ್ಮ್. ಕಮರ್ ಕಸ್ತ್ ಅಂತ, ಕಮರ್ ಕಸ್ತ್. ಹ್ಮ್. ಹೌದೌದೌದು.
ಈ ಹಾಗೆ ಪೀಚೆ ಅದು ಮಾಡ್ದವನು ಈ ಕಡೆ ಹೇಳ್ತೆ, ಅವನ ಶಕ್ತಿಯನ್ನ ನೀವು ಟೆಸ್ಟ್ ಮಾಡ್ಬೇಕಾದ್ರೆ, ಅವನ ಕೈಲಿ ಎಷ್ಟು ಶಕ್ತಿಯಿಂದ ಟೆಸ್ಟ್ ಮಾಡ್ಬೇಕಾದ್ರೆ ಅವನ ಕೆಣಕು ನೋಡು ಅಂತ.
ಕಮರ್, ಇದು ಈ ಕಡೆ ಎಳಿತೆ, ಇದು ಈ ಕಡೆ ಎಳಿತೆ. ಹ್ಮ್.
ಅಂದ್ರೆ ಏಟು ಹಂಗೆ ರಪ್ಪ ಅಂತ ಬೀಳ್ತದೆ ಕಬ್ಬಣ.
ಹೌದು ಹೌದೌದು
ಆ ಕೈಯಲ್ಲಿ ಬೀಳೋ ಏಟು ನಾವೇನು ಮಾಡುವಾಗ ಏನೋ ಬೈ ಚಾನ್ಸ್ ಕೆಲವೊಮ್ಮೆ ನಾವೇನು ಮಾಡ್ತೀವಿ, ಯಾರೋ ಏನೋ ಮಾಡ್ದಾಗ ಕೊಟ್ಬಿಡ್ತೀವಿ, ಅದು ನಮ್ಗೆ ಅನಿಸ್ತದೆ ಅಷ್ಟು ರಪ್ಪಾಗಿ ಬೀಳ್ತಾ ಏಟು ಅಂತ ನಮಗೆ ಗೊತ್ತಾಗ್ಬಿಡ್ತದೆ. ಅದು ಏನೋ ಕಬ್ಬಣ ತುಂಡಲ್ಲಿ ಬಿದ್ದಂಗೆ ಬೀಳ್ತದೆ ಏಟು ಕೈಯಲ್ಲಿ, ಅಷ್ಟು ಕೈ.
ಹೌದು. ಅದರಲ್ಲಿ ದೇಹ ಸ್ವಸ್ಥಕ್ಕಾಗಿ ಯೋಸನ ಅಂತ ಇದಿಲ್ಲ, ತಲೆಯಿಂದ ಹಿಡಿದು ಕಾಲ್ವರೆಗೂ ಕೂಡ.
ಹ್ಞೂ.
ತಲೆ ಇಲ್ಲಿ ಮಸಾಜ್ ಮಾಡೋದ್ರಿಂದ ಹಿಡಿದು ಮುಖ, ಆನಂತರ ಕುತ್ತಿಗೆ, ಎದೆ, ಹೊಟ್ಟೆ, ಬೆನ್ನು, ತೋಳು, ಇದು, ಆನಂತರ ತೊಡೆ, ಆನಂತರ ಮೊಣಕಾಲು, ಆನಂತರ ಇದು, ಇವೆಲ್ಲವೂ ಹೆಂಗಿದೆ ಅಂದ್ರೆ ನೋಡ್ರಿ, ತೊಡೆನ ಹಿಂಗೆ ನಾವು ತಿರುಗಿಸಿದ್ರೆ ಇದನ್ನ ಒಳಮಗಕ್ಕೆ ತಿರುಗಿಸೋದು,
ಹೌದೌದೌದು. ಹ್ಞೂ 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 ಹ್ಞೂ. ಸ್ಟೆಪ್ ಬೈ ಸ್ಟೆಪ್ಪು. ಹೌದು. ಹಾಂ ಹಾಂ. ಒಳಮೊಳಗಾಗಿ ಅದು
ಅಲ್ಲಿಗೆ ಹಗ್ಗ ಹೊಸ್ದಂಗೆ ನಮ್ ಹಿಂಡುವಾಗ ಹಂಗೆ.
ಪಟ್ಟಣ ಹಿಂಡುವಾಗ ನಾವು ಹಿಂಡ್ತೀವಲ್ವಾ, ಈ ಕಡೆ ಇದು ಈ ಕಡೆ ಇದು.
ಅಂದ್ರೆ ಈ ಮಸಲ್ಸ್ ಇದು ಹಿಂಗ್ ಹೋಗ್ಬೇಕು, ಇದು ಹಿಂಗ್ ಬರ್ಬೇಕು, ಮತ್ ಇದು ತ್ರಿಕೋನ ಹಿಂಗ್ ಬಂದು ಹಿಂದಕ್ಕೆ ಬರ್ಬೇಕು, ಮೊಣಕಾಲೇ ಬೇರೆ, ಇವನ್ ಪಾದನೂ ಹಂಗೇನೆ.
ಹೌದು. ಹ್ಞೂ. ಹೌದು. ಹ್ಞೂ ಹ್ಞೂ
ಅಲ್ಲಿ ಇವು ಹೆಂಗಿದಾವೆ ಅಂದ್ರೆ ಯಾರಾದ್ರೂ ಸರಿಯಾಗಿ ಮಾಡಿದ್ರೆ ಅವ್ರು ನಿದ್ದೆ ಹೋಗ್ಬಿಡ್ಬೇಕು.
ಹ್ಞೂ. ಹೌದು
ಅಲ್ಲಿ ಅಂಗುಲಿ ಕ್ರೀಡೆನ, ಅಂಗುಲಿ ತಾಡನ ಅಂತೇಳಿ ಹಿಂಗ್ ಒತ್ತಿದ್ರೆ ಒಂಥರ, ಅಂಗುಲಿ ಕ್ರೀಡನ ಅಂತ ಹೇಳಿದ್ರೆ ಹಿಂಗೆ ಹಿಂಗೆ ಬೆರಳುಗಳು ಬೆರಳುಗಳು ಹಿಂಗ್ ಹಿಂಗ್ ತಬಲ ಹೊಡೆದಂಗೆ.
ಹೌದೌದೌದು. ಹಾಂ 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 ಹಾಂ
ಆಮೇಲೆ ಉಗುರಲ್ಲಿ ಹಿಂಗ್ ತಟ್ಟೋದು,
ಹಾಂ. ಬೆರಳಿನಲ್ಲಿ ಇದು ಕೊಕ್ಕರೆ, ಇದು ಕೊಕ್ಕೋದು.
ಕುಕ್ಕೋದು, ಅದೇನಾಗುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಫ್ರೀ ಆಗುತ್ತೆ, ಅವಾಗ ಚುರುಕಾಗುತ್ತೆ, ಮೆಮೊರಿ ಜಾಸ್ತಿ ಆಗುತ್ತೆ, ಕಣ್ ಪವರ್ ಜಾಸ್ತಿ ಬರುತ್ತೆ ಹಂಗವರ್ಧನದಲ್ಲಿ.
ಹಾಂ ಹಾಂ ಹಾಂ. ಅದೇ ಅಂಗಮರ್ದನದಲ್ಲಿ ನೀವೇ ಮಾಡ್ಕೊಳ್ಳಿ ಅನ್ನೋದು, ಇನ್ನೊಬ್ಬರನ್ನ ಕಾಯ್ಬೇಡಿ ನೀವು, ನಿಮ್ಮ ಕೈ ಎಲ್ಲ ಕಡೆ ಹೋಗ್ಬೇಕು, ಎಲ್ಲ ಕಡೆ ಹೋದ್ರೆ ಇದು ಕರೆಕ್ಟ್ ಅಂತ.
ಹೌದು.
ಈ ಕೈಯೆಲ್ಲ ಇದು ದೇಹಕ್ಕೆ ಎಲ್ಲ ಕಡೆನೂ ಸ್ಪರ್ಶ. ಸೋಪ್ ಹಾಕೋಬೇಕಾದ್ರೆ ನಾವು ಹೆಂಗೆ ಕೈಯಲ್ಲಿ ಹಿಂಗೆ ಹೋಗ್ತದೋ ಅದೆಲ್ಲ ನಿಂದು ಇದು ಹೋಗ್ಬೇಕು, ಅದು ಹೋಗ್ಬೇಕು. ಆಮೇಲೆ ಅದನ್ನ ತಲೆ ಕೂದಲನ್ನ ಏನು ಮಾಡೋದು, ಒಂದು ಆಯಿಲು ಮಸಾಜ್, ಇವೆಲ್ಲ ನೋಡಿ ಇತ್ತೀಚೆಗೆ ಅದು ದೊಡ್ಡ ಟ್ರೆಂಡ್ ಆಗಿದೆ. ಬಟ್ ಅದು ಅವಾಗ
ಟ್ರೆಂಡ್ ಆಗಿದೆ. ಅವು ಮಸಾಜ್ ಮಸಾಜ್ ಅಂತ ಇವಾಗೆಲ್ಲ ಪಾರ್ಲರ್ಗಳಾಗಿದ್ದಾವೆ.
ಹೌದು.
ಇದು ಅವರು ಅವಾಗ್ಲೇನೆ ಅದು ಏನು ವಿತೌಟ್ ಯಾರು ಸಪೋರ್ಟ್ ಇಲ್ದೇನೆ ಅವ್ರು ಹೇಳಿದ ವಿದ್ಯೆಗಳೆಲ್ಲ
ಹ್ಮ್.
ಆಮೇಲೆ ಡಂಬಲ್ಸು
ಏನಂದ್ರೆ ಯಾರ್ದು ಹೆಲ್ಪ್ ಇಲ್ಲ, ಸೆಲ್ಫು.
ಹ್ಮ್.
ಅಲ್ಲ, ಇವಾಗೆಲ್ಲ ಡಂಬಲ್ಸು, ಆಮೇಲೆ ಪುಲಪ್ಸ್ ಮಾಡೋದಕ್ಕೆ, ಆಮೇಲೆ ಇವ್ ಮಾಡ್ತಾರಲ್ಲ ಅದು, ಅವ್ಯಾವ ಉಪಕರಣಗಳಿಲ್ಲದೇ
ಹ್ಮ್ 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 ಇಲ್ಲದೆ ಒಂದು ಟವಲು, ಒಂದು ಚಾಪೆ,
ಚಾಪೆ,
ಹ್ಮ್.
ಟವಲ್ ಮಾತ್ರ ಸೂರ್ಯ ನಮಸ್ಕಾರದ.
ಇಷ್ಟರಲ್ಲಿ ನಿಮ್ ದೇಹನ ಆಕಾರ ಮಾಡ್ಕೋಬಹುದು ಅಂತ ತೋರಿಸಿದ್ದದು ನೋಡ್ರಿ.
ಹ್ಮ್. ಹ್ಮ್. ಹ್ಮ್.
ಹಿಂಗ್ ಹಿಡ್ಕೊಂಡು ಇದ್ರ ಮೇಲಿಂದ ಒತ್ತಿ ಇದ್ ಮೇಲೆ ಕೆತ್ತಿದ್ರೆ ನೋಡಿ ಇಲ್ಲಿ ಟೈಲ್ಸ್ ಬರುತ್ತೆ,
ಹ್ಮ್ ಏನ್ ತಮಾಷೆನದು ಅದು. ಇದು ಇದು ಮಾಡ್ತೀವಲ್ವಾ, ಅದು ಬಂದು ಕರೆಕ್ಟಾಗಿ ಟಚ್ ಆಗಬೇಕು.
ಟಚ್ ಆಗ್ಬೇಕು.
ಆಮೇಲೆ ಉಸಿರು ಬಗ್ಗೆ ನೋಡಿ ಹೆಂಗೆ ಹೇಳಿದ್ದಾರೆ, ಒಳಗಡೆ ಇಟ್ಕೊಂಡು ಆದ್ಮೇಲೆ ಉಸಿರು ಬಿಡಿ.
ಉಸಿರು ಬಿಡಿ.
ಏನ್ ಅದ್ಭುತ ಅದು. ಇದ್ರ ಜೊತೆಲೆ ಪ್ರಾಣಾಯಾಮ ಆಗೋಯ್ತು ಈಗ.
ಹ್ಮ್.
ಆಮೇಲೆ ಉಸಿರಿನ ಒಂದು ನೇಚರ್ ಏನಂದ್ರೆ, ನಾವ್ ಎಷ್ಟು ಬಂಧಕ ಮಾಡ್ತೀವಿ ಅಲ್ಲಿ ಮೂರ್ ಕಡೆ ಬಂಧನ ಇರುತ್ತೆ.
ಹಾ ಹ್ಮ್
ಒಂದು ಮೂಗಿನಿಂದ, ಒಂದು ಕೊಳ್ಳಿಂದ, ಒಂದು ಆಕುಂಚನ, ಅಂದ್ರೆ ನಮ್ ಗುದದ್ವಾರ.
ಹಾ ಹ್ಮ್ ಹ್ಮ್ ಗೊತ್ತಾದ ಅದು.
ಅಲ್ಲಿ ಆಕುಂಚನ ಮಾಡಿದ್ರೆ ಆ ಉಸಿರು ಏನಾಗುತ್ತೆ, ನಾವು ತಗೊಂಡಿರೋ ಶ್ವಾಸ ಏನೇ ಇರುತ್ತೆ ಅದು ಅಲ್ಲೇ ನಿಲ್ಲುತ್ತೆ.
ಹಾ ಹೌದು.
ಆವಾಗ ಎಲ್ಲಿ ಆಮ್ಲಜನಕ ಸಪ್ಲೈ ಆಗಿರಲ್ವೋ ಅಲ್ಲಿ ಸಪ್ಲೈ ಆಗುತ್ತೆ.
ಹ್ಮ್. ಹ್ಮ್.
ಯಾವಾಗ ಆಮ್ಲಜನಕ ಸಪ್ಲೈ ಆಗುತ್ತೋ ಅಲ್ಲಿಯ ರಕ್ತನಾಳಗಳು ಆಕ್ಟಿವ್ ಆಗ್ತವೆ. ಯಾವ ರಕ್ತನಾಳಗಳು ಆಕ್ಟಿವ್ ಆಗ್ತವೋ ನಮ್ಮ ಆರೋಗ್ಯ ಆಟೋಮೆಟಿಕ್ ಸರಿ ಆಗುತ್ತೆ.
ಹ್ಮ್.
ಒಂದ್ಸರಿ ಏನಾಯ್ತು ಅಂತಂದ್ರೆ, ಎಲ್ಲಿ ಮಲಗಿದ್ದಾಗ ಇರುವೆ ಹೋಗ್ಬಿಡ್ತು, ಕಿವಿ ಒಳಗಡೆ ಇರುವೆ ಹೋಗ್ಬಿಡ್ತು.
ಇರುವೆ.
ಇರುವೆ ಹೋಗಿದ್ನ ಏನ್ ಮಾಡೋದು, ಒಳಗಡೆ ಹೆಂಗ್ ಶಬ್ದ ಆಗ್ತದೆ ಅಂತ ಹೇಳಿದ್ರೆ, ಎಲ್ಲೋ ಬಾಂಬ್ ಹಾಕ್ತಾ ಇದ್ದಾರೆ, ಎಲ್ಲೋ ಇದಾಗ್ತಾ ಇದ್ದಾರೆ ಅಂತ ಏನೋ ಒಂದು ಅಷ್ಟು ಅಷ್ಟು ಶಬ್ದ ಅದು. ಆಮೇಲೆ ನೋಡಿದ್ರೆ ಏನಾಗೈತೆ, ಶಬ್ದ ಬರ್ತಾ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ ಶಬ್ದ. ಒಂದು ಇರುವೆ ಸ್ಟೆಪ್ ಹಾಕೊಂಡು ಹೋದ್ರೆ ಏನು ಶಬ್ದ ಬರ್ತದೆ ಅಂತ ಹೇಳಿದ್ರೆ, ನಾವು ಯಾವ್ದೋ ಮೈಕ್ನ ಟೇಬಲ್ ಮೇಲೆ ಇಟ್ಬಿಟ್ಟು ಆ ಕಡೆ ಈ ಕಡೆ ಗಡಗಡಗಡ ಅಂತದಲ್ಲ ಆ ಶಬ್ದ.
ಹ್ಮ್.
ಆಮೇಲೆ ಹೇಳಿದಾಗ ಹಿಂಗಾಯ್ತು ಅಂದೆ. ಹೌದಾ, ಸುಮ್ಮನೆ ಇರು, ಮೂಗು ಮುಚ್ಕೊ, ಬಾಯಿ ಕ್ಲೋಸ್ ಮಾಡ್ಕೊ, ಫುಲ್ ಒಂದ್ಸಲ ಉಸಿರು ತಗೊ, ಬಿಟ್ಕೊಂಡು ನನ್ನ ಗಾಳಿ ಇಲ್ಲಿ ಹೋಗ್ತಾ ಇದೆ ಅಂತ ತಿಳ್ಕೊ, ಬಿಡು, ದಮ್ ಕಟ್ಬಿಡು. ಉಸಿರು ತಗೊಂಡ್ಮೇಲೆ ಕ್ಲೋಸು, ಬಾಯಿ ಕ್ಲೋಸು, ಉಸಿರು ಎಲ್ಲಿ ಹೋಗ್ತಾ ಇದೆ ಅಂದ್ರೆ ಬಿಡ್ತಾ ಇದೆಯಾ, ಉಸಿರು ಎಲ್ಲಿ ಹೋಗ್ತಾ ಇದೆ, ಇಲ್ಲಿ ಹೋಗ್ತಾ ಇದೆ ಉಸಿರು ಹೋಗ್ತಾ.
ಹ್ಮ್. ಹ್ಮ್.
ಎರಡು ಉಸಿರಿಗೆ ಬಂದ್ಬಿಡ್ತು ಇರುವೆ. ಇದನ್ನ ನಾನು ಇದನ್ನ ಸಾವಿರಾರು ಜನರಿಗೆ ಆಮೇಲೆ ಮಾಡಿದೆ.
ಹ್ಮ್.
ಆಮೇಲೆ ಇಲ್ಲೊಂದು ಇದು ಹಾಕಕ್ಕೆ ಬಂದಾಗ ಇದೊಂದು ಹೇಳರಿ, ಈ ಕಡೆ ಒತ್ತಿದ್ರೆ ಈ ಕಡೆ.
ಹೌದು, ಇದ್ರದ್ದು ಧ್ಯಾನ. ಈಗ ಯಾಕೆ ಕಮಂಡಲ ಇಟ್ಕೊಳ್ತಾರೆ? ಮೊನ್ನೆ ಯಾರೋ ಒಬ್ರು ನಮ್ಮ ಕ್ಲಾಸಿಗೆ ಬಂದವರು ಹೇಳಿದ್ರು, ಅದೇನೋ ಮುರಿದೋಗಿತ್ತಂತೆ ಆ ಕಮಂಡಲ ಯಾವುದೋ ಒಂದು.